ಸವದತ್ತಿಯ ಶರಣ ಸಂಗಮದ ವತಿಯಿಂದ ನಡೆದ ಶ್ರಾವಣ ಮಾಸದ ಅಂಗವಾಗಿ ಮನೆ ಮನೆ ಬಸವ ಜ್ಯೋತಿ ಕಾರ್ಯಕ್ರಮದ ಮತ್ತು ವಿಶ್ವಧರ್ಮ ಪ್ರವಚನದ ಮುಕ್ತಾಯ ಸಮಾರಂಭ 25/8/2025ರಂದು ಸಂಜೆ 4 ಗಂಟೆಗೆ ಉಳವಿ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದಿಂದ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಮತ್ತು ವಚನ ಕಟ್ಟುಗಳ ಮೆರವಣಿಗೆ ಮೂಲಕ ಮಾಮನಿ ಕಲ್ಯಾಣ ಮಂಟಪದವರೆಗೆ ಬಂದು ಶರಣ ಪರಮಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿಗಳು ಶಿವಪುರ ಉಳವಿ, ಶರಣ ಪರಮಪೂಜ್ಯ ಶ್ರೀ ಬಸವರಾಜಪ್ಪ ವೆಂಕಟಾಪುರ ಸಿರುಗುಪ್ಪ ಮತ್ತು ಶರಣ ಪರಮಪೂಜ್ಯ ಶ್ರೀ ಬಸವದೇವರು ಲಿಂಗಾಯತ ಶರಣಿ ಮಾತೆ ಪರಮಪೂಜ್ಯ ದಾನೇಶ್ವರಿ ಮಾತಾಜಿ ಅಕ್ಕಮಾದೇವಿ ಆಶ್ರಮ ಧಾರವಾಡ ಮತ್ತು ಒಂದು ತಿಂಗಳ ಕಾಲ ವಿಶ್ವಧರ್ಮ ಪ್ರವಚನ ಕಾರ್ಯಕ್ರಮ ನೀಡಿದ ಪರಮ ಪೂಜ್ಯ ಮಾತೆ ವಿಜಯಾಂಬಿಕಾ ಬಸವ ಮಂಟಪ ಬೀದರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಶ್ವಧರ್ಮ ಪ್ರವಚನ ಮುಕ್ತಾಯ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳ ಭರತನಾಟ್ಯ ನಡೆದವು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಬಸವರಾಜ್ ಕಪ್ಪಣ್ಣವರ್, ನಾಗಪ್ಪ ಬೆಂಡಿಗೇರಿ, RM ನಿಡವನ್ನೆ ವಕೀಲರು, CM CB ದೊಡ್ಡಗೌಡರು ವಕೀಲ್, ಬಸವರಾಜ್ ಪುಟ್ಟಿ, ಪಾಂಡುರಂಗ ಸದ್ರೆ, ಕಸ್ತೂರಿ ತಾಯಿ ಹುಲಿ, ಲಕ್ಷ್ಮೀ ಆರಿ ಬೆಂಚೆ, ದೀಪಾ ಬಾಗೋಡಿ, ಶ್ರುತಿ ಹಿಟ್ನಳ್ಳಿ, ಶಂಕರ್ ಹಿಟ್ನಳ್ಳಿ, ರವಿ ಬಾಗೋಡಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ತೃತೀಯ ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕ್ತನಾದನು ಗುರುವೇ ಯೋಗಿನಾಥ. ಪ್ರಪ್ರಥಮತಃ ಸೃಷ್ಟಿಕರ್ತ ಲಿಂಗದೇವನನ್ನು ಧರ್ಮಗುರು ಬಸವಣ್ಣನವರನ್ನು ಧ್ಯಾನಿಸುತ್ತಾ ಎನ್ನ ದೀಕ್ಷಾಗುರು ಪರಮ ಪೂಜ್ಯ ಮಾತಾಜಿಯವರ ಅಡಿದಾವರಿಗಳಿಗೆ ಶರಣೆಂದು ನಿರಂತರವಾಗಿ ಈ ಒಂದು ಮಹಾಮನೆ ಕಲ್ಯಾಣ ಮಂಟಪದಲ್ಲಿ ನೆರವೇರತಕ್ಕಂತಹ ವಿಶ್ವಧರ್ಮ ಪ್ರವಚನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಸಮಾರೋಪದ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪೂಜ್ಯರಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಹೃದಯ ನಿವಾಸ ಉಳುವಿಯ ಚನ್ನಬಸವೇಶ ಪೂಜ್ಯ ಚನ್ನಬಸವ ಸುಕ್ಷೇತ್ರದಿಂದ ಶಿವಪುರದಿಂದ ಆಗಮಿಸಿರ್ತಕ್ಕಂತಹ ಶಿವಪುರದ ಬಸವಧಾಮದ ಪರಮ ಪೂಜ್ಯರಾಗಿರ್ತಕ್ಕಂತಹ ಪೂಜ್ಯ ಸದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರ ಅಡಿದಾವರಿಗಳಿಗೆ ಶರಣೆಂದು, ಅದೇ ರೀತಿಯಾಗಿ ಇವತ್ತಿನ ದಿವಸ ಅಕ್ಕ ಮಹಾದೇವಿ ಜಗನ್ಮಾತ ಅಕ್ಕ ಮಹಾದೇವಿ ಮಹಿಳಾ
ವಿಶೇಷ ಅರ್ಥ ಏನು ಅನ್ನು ನಾವು ತಿಳ್ಕೊಳ್ಳೋಣ. ಈ ಜಗತ್ತಿನೊಳಗ ಬಸವಾದಿ ಪ್ರಮಥರು ಎರಡು ವಿಭಾಗ ಮಾಡ್ತಾರೆ. ಇಡೀ ಮಾನವ ಕುಲದಲ್ಲಿ ಎರಡೇ ವಿಭಾಗ ಮಾಡ್ತಾರೆ. 18 ಜಾತಿ 4 ವರ್ಣ ಒಪ್ಪಲ್ಲ, ಇರೋದೇ ಎರಡು ಕುಲ ಅಂತಾರೆ. ಒಂದು ಭವಿಯೊಂದು ಕುಲ, ಒಂದು ಭಕ್ತನೊಂದು ಕುಲ. ಭವಿ ಅಂದರೆ ಮಾನವ, ಭಕ್ತ ಅಂದರೆ ಶರಣ. ಇಷ್ಟೇ, ಅದರೊಳಗೆ ಏನು ಫರಕಿಲ್ಲ. ಭಕ್ತನಿಗೂ ಮತ್ತು ಭವಿಗಿರುವ ವ್ಯತ್ಯಾಸ ಏನಂತ ಕೇಳಿದ್ರೆ, ನಿಮ್ಮ ಭಾಷಾದೊಳಗೆ ಹೇಳಬೇಕಾದ್ರೆ ಭತ್ತ ಇರ್ತದಲ್ರಿ, ಭತ್ತ, ಅದಕ್ಕೆ ಭವಿ ಅಂತಾರೆ. ಏನಂತಾರು? ಏ ಹುಡುಗರ, ನಿಮಗೆಲ್ಲರಿಗೂ ಒಂದು ಒಳ್ಳೇದು ಕೇಳ್ರಿ, ಒಳ್ಳೇದು ಮಾಡ್ರಿ, ಆಯ್ತಲ್ಲ? ತಿಳಿತಿಲ್ಲಮ್ಮ? ನಿಮ್ಗೆ ಉದಾಹರಣೆ ಕೊಡ್ತೀನಿ ನಾನು. ಭವಿ ಅಂದ್ರೆ ಭತ್ತ, ತಿಳಿತಿಲ್ಲಮ್ಮ? ಭಕ್ತ ಅಂದ್ರೆ ಅಕ್ಕಿ, ಭವಿ ಅಂದ್ರೆ ಹಾಲು, ಭಕ್ತ ಅಂದ್ರೆ ತುಪ್ಪ, ಭವಿ ಅಂದ್ರೆ ನೀರು, ಭಕ್ತ ಅಂದ್ರೆ ಮುತ್ತು, ಭವಿ ಅಂದ್ರ ಏನಮ್ಮ? ಭವಿ ಅಂದ್ರ ಮಣ್ಣ. ಏನೋ? ಭವಿ ಅಂದ್ರ ಮಣ್ಣ, ಭಕ್ತ ಅಂದ್ರ ಬಂಗಾರ. ಏನು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಅರಿದೊಡೆ ಶರಣ, ಮರೆದೊಡೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಶಬ್ದವನ್ನು ಬಳಸ್ತಾರೆ.
ಎಲ್ಲರೂ ನಾವು ಹುಟ್ಟಿನಿಂದ ಭವಿಗಳೇ, ನಾವ್ಯಾರೂ ವಿಶೇಷಗಳಲ್ಲ. ಹುಟ್ಟಿದವರೆಲ್ಲರೂ ನಾವು ಭವಿಗಳೇ. ಅಂದರೆ ನಮ್ಮ ಮೂಲ ಹುಟ್ಟುಗುಣಗಳು ನಮ್ಮಲ್ಲಿ ಅಡಗಿರ್ತವೆ. ಹಸಿವು, ನಿದ್ರೆ, ಕೋಪ, ತಾಪ, ಆಸೆ, ಆಮಿಷಗಳೆಲ್ಲವೂ ಎಲ್ಲರಿಗೂ ಹೆಚ್ಚು ಕಡಿಮೆ ಇದ್ದೇ ಇರ್ತವೆ. ಇವಕ್ಕೆ ಭವಿ ಅಂತಾರೆ. ಇವನ್ನೆಲ್ಲ ಕಳ್ಕೊಂಡು ಸರ್ವಸಂಗ ಪರತ್ಯಾಗಿಯಾದವರಿಗೆ ಏನಂತಾರಂದ್ರ ಭಕ್ತ ಅಂತಾರೆ. ತಿಳ್ತೀನಮ್ಮ, ಗೊತ್ತಾತೇನ್ರಿ? ಇಂಥ ವಿಶೇಷ ಅರ್ಥ ಏನು ಅನ್ನು ನಾವು ತಿಳ್ಕೊಳ್ಳೋಣ. ಈ ಜಗತ್ತಿನೊಳಗ ಬಸವಾದಿ ಪ್ರಮಥರು ಎರಡು ವಿಭಾಗ ಮಾಡ್ತಾರೆ. ಇಡೀ ಮಾನವ ಕುಲದಲ್ಲಿ ಎರಡೇ ವಿಭಾಗ ಮಾಡ್ತಾರೆ. 18 ಜಾತಿ, 4 ವರ್ಣ ಒಪ್ಪಲ್ಲ, ಇರೋದೇ ಎರಡು ಕುಲ ಅಂತಾರೆ. ಒಂದು ಭವಿಯೊಂದು ಕುಲ, ಒಂದು ಭಕ್ತನೊಂದು ಕುಲ. ಭವಿ ಅಂದರೆ ಮಾನವ, ಭಕ್ತ ಅಂದರೆ ಶರಣ. ಇಷ್ಟೇ, ಅದರೊಳಗೆ ಏನು ಫರಕಿಲ್ಲ. ಭಕ್ತನಿಗೂ ಮತ್ತು ಭವಿಗಿರುವ ವ್ಯತ್ಯಾಸ ಏನಂತ ಕೇಳಿದ್ರೆ, ನಿಮ್ಮ ಭಾಷಾದೊಳಗೆ ಹೇಳಬೇಕಾದ್ರೆ ಭತ್ತ ಇರ್ತದಲ್ರಿ, ಭತ್ತ, ಅದಕ್ಕೆ ಭವಿ ಅಂತಾರೆ. ಏನಂತಾರು? ಏ ಹುಡುಗರ, ನಿಮ್ಗೆಲ್ಲರಿಗೂ ಒಂದು ಒಳ್ಳೇದು ಕೇಳ್ರಿ, ಒಳ್ಳೇದು ಮಾಡ್ರಿ, ಆಯ್ತಲ್ಲ? ತಿಳಿತಿಲ್ಲಮ್ಮ? ನಿಮ್ಗೆ ಉದಾಹರಣೆ ಕೊಡ್ತೀನಿ ನಾನು. ಭವಿ ಅಂದ್ರೆ ಭತ್ತ, ತಿಳಿತಿಲ್ಲಮ್ಮ? ಭಕ್ತ ಅಂದ್ರೆ ಅಕ್ಕಿ, ಭವಿ ಅಂದ್ರೆ ಹಾಲು, ಭಕ್ತ ಅಂದ್ರೆ ತುಪ್ಪ, ಭವಿ ಅಂದ್ರೆ ನೀರು, ಭಕ್ತ ಅಂದ್ರೆ ಮುತ್ತು, ಭವಿ ಅಂದ್ರೆ ಏನಮ್ಮ? ಭವಿ ಅಂದ್ರೆ ಮಣ್ಣ. ಏನೋ? ಭವಿ ಅಂದ್ರೆ ಮಣ್ಣ, ಭಕ್ತ ಅಂದ್ರೆ ಬಂಗಾರ. ಏನು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಅರಿದೊಡೆ ಶರಣ, ಮರೆದೊಡೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಶಬ್ದವನ್ನು ಬಳಸ್ತಾರೆ. ಎಲ್ಲರೂ ನಾವು ಹುಟ್ಟಿನಿಂದ ಭವಿಗಳೇ, ನಾವ್ಯಾರೂ ವಿಶೇಷಗಳಲ್ಲ. ಹುಟ್ಟಿದವರೆಲ್ಲರೂ ನಾವು ಭವಿಗಳೇ. ಅಂದರೆ ನಮ್ಮ ಮೂಲ ಹುಟ್ಟುಗುಣಗಳು ನಮ್ಮಲ್ಲಿ ಅಡಗಿರ್ತವೆ. ಹಸಿವು, ನಿದ್ರೆ, ಕೋಪ, ತಾಪ, ಆಸೆ, ಆಮಿಷಗಳೆಲ್ಲವೂ ಎಲ್ಲರಿಗೂ ಹೆಚ್ಚು ಕಡಿಮೆ ಇದ್ದೇ ಇರ್ತವೆ. ಇವಕ್ಕೆ ಭವಿ ಅಂತಾರೆ. ಇವನ್ನೆಲ್ಲ ಕಳ್ಕೊಂಡು ಸರ್ವಸಂಗ ಪರತ್ಯಾಗಿಯಾದವರಿಗೆ ಏನಂತಾರಂದ್ರ ಭಕ್ತ ಅಂತಾರೆ. ತಿಳ್ತೀನಮ್ಮ, ಗೊತ್ತಾತೇನ್ರಿ? ಇಂಥ.